ಸ್ನೇಹಿತರ ದಿನದ ಶುಭಾಶಯಗಳು. ಸುಮಾರು 700-800 ವರ್ಷಗಳ ಇತಿಹಾಸ ಇದೆ. ರಂಗಶಂಕರ
ಅನ್ಕೊಂತೀನಿ ಮುಖ ತೋರ್ಸಲ್ವಾ, ಅದಾದ್ಮೇಲೆ ತೋರ್ಸಲ್ಲ.
ಒಂದು ತಮ್ಗೆ ಉಯ್ಕಣವ್ರಿಗೂ ಅಷ್ಟೇ, ಅದಾದ ಮೇಲೆ ಅಭ್ಯಾಸ ಆಗ್ಬಿಡುತ್ತೆ.
ಲಿಂಗು ಇದೆಯಲ್ಲ.
ತಿಪಟೂರಿಂದ ಒಂದು 5 ಕಿಲೋಮೀಟ್ರ್ 6 ಕಿಲೋಮೀಟ್ರ್ ಆಗುತ್ತೆ. ಅಂಬಾಸಿಡರ್
ನಾನು ಪರದೇಶಿ ರಂಗಾಪುರ ಸ್ವಾಮಿಗಳು.
ಪ್ರೈಮರಿಯಿಂದ ಹಿಡಿದು ಡಿಗ್ರಿ. ಶಂಕರೇಶ್ವರನ ಆಶೀರ್ವಾದ. ಎಲ್ರಿಗೂ ನಮಸ್ಕಾರ. ಬೆಳಗಿನ ಜಾವ ಎಲ್ರಿಗೂ ನಮಸ್ಕಾರ. ತುಂಬ ದಿನಗಳ ನಂತರ, ತುಂಬ ದಿನಗಳಿಂದ ವಿಡಿಯೋಗಳು ಮಾಡೋಕ್ಕಾಗ್ತಾ ಇಲ್ಲ. ಯಾಕಂದರೆ ಹುಷಾರು ಬೇರೆ ತಪ್ಪಿಟ್ಟಿದೆ, ಹಂಗಾಗಿ ವಿಡಿಯೋಗಳು ಕೂಡ ಮಾಡಲಿಲ್ಲ. ತುಂಬ ದಿನಗಳಿಂದ ವಿಡಿಯೋ ಮಾಡದೇ ಇರೋದಕ್ಕೆ ಕ್ಷಮೆ ಇರಲಿ. ಇನ್ನು ಮುಂದೆ ವಿಡಿಯೋಗಳನ್ನ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ ನಾನು. ಮತ್ತು ಇವತ್ತು ವಿಡಿಯೋ ಮಾಡೋ ಉದ್ದೇಶ ಏನಂದರೆ, ಇವತ್ತು ಆಗಸ್ಟ್ 5. ಈ ವಿಡಿಯೋ ಯಾವತ್ತು ಬರುತ್ತೆ ಅಂತ ಗೊತ್ತಿಲ್ಲ ನನಗೂ. ಸ್ವಲ್ಪ ಕೆಲಸಗಳಿರೋದ್ರಿಂದ ಒತ್ತಡದಲ್ಲಿ ಯಾವಾಗ ಎಡಿಟ್ ಮಾಡಿ ಯಾವಾಗ ವಿಡಿಯೋ ಹಾಕ್ತೀನಿ ಅಂತ ನನಗೂ ಗೊತ್ತಿಲ್ಲ. ಇವತ್ತು ಆಗಸ್ಟ್ 5, ಶ್ರಾವಣ ಸೋಮವಾರದ ಮೊದಲ ದಿನ, ಶ್ರಾವಣದ ಮೊದಲ ದಿನ, ಶ್ರಾವಣ ಸೋಮವಾರ ಇವತ್ತು. ನಿನ್ನೆ ಆಷಾಢ ಮುಗ್ದಿರೋದು, ಆಷಾಢದ ಕೊನೆ ದಿನ ಭೀಮನ ಅಮಾವಾಸ್ಯೆ. ಅದರ ಜೊತೆ ಸ್ನೇಹಿತರ ದಿನದ ಶುಭಾಶಯಗಳು ಎಲ್ರಿಗೂ ಕೂಡ. ಇನ್ನೂ ಸ್ನಾನ ಕೂಡ ಮಾಡಿಲ್ಲ, ಒಂದು ಪ್ರೋಗ್ರಾಮ್ ಕೂಡ ಇದೆ, ದೇವಸ್ಥಾನಕ್ಕೆ ಹೋಗ್ಬೇಕು. ಹೋಗೋಣ, ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಡು ಆಮೇಲೆ ಹೇಳ್ತೀನಿ ಏನು ಅಂತ. ಈಗ ಸ್ನಾನನೂ ಆಯಿತು, ಪೂಜೆನೂ ಆಯಿತು, ಈಗೆಲ್ಲ ಹೊರಡ್ತಾ ಇದ್ದೀನಿ. ಮುಂದಿನ ವಿವರ ಕಾರಲ್ಲಿ ಹೇಳ್ತೀನಿ ಬನ್ನಿ. ಯಾವಾಗಲೇ ಹೇಳಿದ್ದೆ ಎಲ್ಲಿ ಹೋಗ್ತಾ ಇದೀವಿ ಅಂತ, ಸಾರಿ ಯಾವಾಗಲೂ ಹೇಳಿರ್ಲಿಲ್ಲ ಎಲ್ಲಿ ಹೋಗ್ತಾ ಇದೀವಿ ಅಂತ. ನಾವು ಹೋಗ್ತಾ ಇರೋದು ಕೆರೆಗೋಡಿ ರಂಗಾಪುರ ಸುಕ್ಷೇತ್ರ, ಧಾರ್ಮಿಕ ಕ್ಷೇತ್ರ ಅದು. ಸುಮಾರು 700-800 ವರ್ಷಗಳ ಇತಿಹಾಸ ಇದೆ. ಶಂಕರೇಶ್ವರ ಅಂದ್ಬಿಟ್ಟು ಕೆರಗೋಡಿಲಿರೋದು, ಮತ್ತೆ ರಂಗಾಪುರದಲ್ಲಿರೋದು ರಂಗನಾಥ ಸ್ವಾಮಿ, ರಂಗಶಂಕರ ಅಂತಾನೆ ಕರೀತಾರೆ ಅದನ್ನ. ಅಲ್ಲಿ ಗದ್ಗೆಗಳಿವೆ. ಗದ್ಗೆಗಳು ಅಂದ್ರೆ ಈಗ ಬೃಂದಾವನ, ಈಗ ವೈಷ್ಣವರ ಪಂಥದಲ್ಲಿ ಹೇಗೆ ಬೃಂದಾವನ ಅಂತ ಕರೀತಾರೋ, ಈಗ ರಾಘವೇಂದ್ರ ಸ್ವಾಮಿಗಳ ಬೃಂದಾವನ ಈಗ ವೈಷ್ಣವ ಪಂಥದಲ್ಲಿ ಹೆಂಗ್ ಕರೀತಾರೋ ಆ ಥರ ಶೈವ ಪಂಥದಲ್ಲಿ ಗದ್ದಿಗೆ ಅಂತ ಕರೀತಾರೆ. ಅಂದ್ರೆ ಜೀವಂತ ಸಮಾಧಿ ಆಗಿರೋದಾಗಿರ್ಬೋದು ಅಥವಾ ಏನಾಗಿರ್ಬೋದು, ಅದನ್ನ ಗದ್ಗೆಗಳು ಅಂತ ಕರೀತಾರೆ. ಅದೆಲ್ಲಾನು ಕೂಡ ಇದೆ. ನನಗೂ ಅದ್ರ ಬಗ್ಗೆ ಜಾಸ್ತಿ ಮಾಹಿತಿ ಇಲ್ಲ, ನನ್ಗೂನು ಕೂಡ. ಅಲ್ಲಿ ಯಾರು ಇದ್ರೆ ಕೇಳಿದ್ರು ಹೇಳಿ ಹೇಳ್ತಾರೆ. ಈಗ ಶೆಟ್ಟಿಕೆರೆ ಬಿಟ್ಟು ಹೋಗ್ತಾ ಇದೀವಿ. ನೆಕ್ಸ್ಟು ನಮ್ಮ ಅಮ್ಮಾರಮ್ಮ ಅಜ್ಜಿನ ಕರ್ಕೊಂಡು ಹೋಗ್ಬೇಕು. ಅಲ್ಲಿ ಸಿಕ್ಬಿಟ್ಟು ಮಾತಾಡೋಣ. ಬಂತು.
ಕೆರೆಗೋಡಿ ಶಂಕರೇಶ್ವರ ದೇವಸ್ಥಾನ ಹತ್ರ ಬಂದು ಇದು ಮುಂದೆ ಹೋದ್ರೆ ರಂಗಾಪುರ ಮಠ, ಕೆರೆಗೋಡಿ ರಂಗಾಪುರ.
ಒಳಗಡೆ ಕಾಯಿ ನೀವೇ ಹೊಡೀರಿ ಅಂತಾರಲ್ಲ.
ಮುಡಿ ತಗ್ಸಕ್ ಹೋಗ್ಬೇಕು, ಇವಾಗ ಹೋಗೋಣ. ಶಂಕರೇಶ್ವರ ದೇವಸ್ಥಾನ ಈಗ ಮುಗಿಸಿಲ್ಲ, ತೀರ್ಥ ಹಾಕ್ಸ್ಕೊಂಡಿದ್ದೀನಿ. ತೀರ್ಥ ಹಾಕ್ಸ್ಕೊಂಡಾದ್ಮೇಲೆ ಇಲ್ಲಿ ಮುಡಿ ಒಂದು ಚೀಟಿ ಕೊಡ್ತಾರೆ. 20 ರೂಪಾಯಿ ಕೊಟ್ಟರೆ ಒಂದು ಚೀಟಿ ಕೊಡ್ತಾರೆ. ಚೀಟಿ ಆದಮೇಲೆ ಇಲ್ಲಿ ಇದ್ದಾರೆ ನೋಡಿ, ಇಲ್ಲಿ ಮುಡಿ. ಯಾವ ಮುಡಿ ತಕ್ಷಣ ಮೊದಲು ತಲೆ ನೆನ್ಸ್ಕೊಂಡು ಆಮೇಲೆ ಹೋಗೋಣ.
ಇದೇ ಲಾಸ್ಟ್ ಅನ್ಕೊಂತೀನಿ, ಮುಖ ತೋರ್ಸಲ್ವ, ಅದಾದ್ಮೇಲೆ ತೋರ್ಸಲ್ಲ.
ಅದೇ ಚೆನ್ನಾಗಿ ನೆನ್ಸ್ಕೊಂಡ್ರೆ ಅದು ನೀಟಾಗಿ ಈಸಿಯಾಗಿ ಬರ್ತದೆ. ಮುಡಿಗೆ ಈ ಥರ ಒಂದು ಚೀಟಿ ಕೊಡ್ತಾರೆ, ಮಂಡೆ ಚೀಟಿ, 20 ರೂಪಾಯಿ. ಇದನ್ನು ತಗೊಂಡಾದ್ಮೇಲೆ ಇಲ್ಲಿ ಮುಡಿ ಅಂದರೆ ಯಾವತ್ತು ಬೇಕಾದ್ರೂ ಮಾಡಿಸ್ಬೋದು. ಸೋಮವಾರ ಮಾಡಲ್ಲ, ಬೇರೆ ದಿವಸ ಮಾಡಿಸ್ಬೋದು ಅಂತ ಇವತ್ತು ಕೇಳಿದೆ. ಅವರು ಎಲ್ಲ ಹೋಗಿದ್ರು, ಹಂಗಾಗಿ ಇವತ್ತು ಬಂದಿರೋದಕ್ಕೆ ಇವಾಗ ಮಾಡ್ತಾವ್ರೆ. ಮಂಡೆ ಚೀಟಿ 20 ರೂಪಾಯಿ.
ಅವನು ಮನೇಲೆ ಸುಮ್ಮ ಮಾಡಕ್ಕಲ್ಲ, ಹಂಗಳ್ತಾನೆ.
ಮೃತ್ಯುಂಜಯ ಮಂತ್ರ. ಇದು ವರಾಹಸ್ವಾಮಿನ ಏನು ಗೊತ್ತಾಗಿಲ್ವಲ್ಲ, ಯಾವ್ದು ಅಂತ ಗೊತ್ತಿರ ಕಮೆಂಟ್ ಮಾಡಿರಿ. ವರಾಹಸ್ವಾಮಿ, ವೀರಭದ್ರ, ಈ ಕಡೆ ಆನೆ, ಗರುಡ, ಇದೇನು ಇದು ಆನೆ ಮತ್ತೆ ಚಿರತೆ, ಬಸವಣ್ಣ, ಎರಡು ಜಾತ ಇದೆ. ಇದು ಸಿಂಹ ಮತ್ತೆ ಆನೆ ಇರ್ಬೇಕು. ಎರಡು ಕೋತಿಗಳು ಇಲ್ಲಿ. ಇದು ಬೇಡರ ಕಣ್ಣಪ್ಪ. ಇದು ಯಾವ್ಯಾವ ಅಂತ ಗೊತ್ತಿಲ್ಲ ಸಡನ್ನಾಗಿ. ಶಂಕರೇಶ್ವರ ದೇವಸ್ಥಾನದ ಒಳಗಡೆ ವಿಡಿಯೋ ಮಾಡಲಿಲ್ಲ, ಬಟ್ ಫೋಟೋ ಹಾಕ್ತೀನಿ ನೋಡಿ. ಯಾವುದೋ ಒಂದು ಕಾರಣದಲ್ಲಿ ಮರ್ತ್ಕೊಬಿಟ್ಟೆ. ಜೈ ಶಂಕರೇಶ್ವರ. ಕಣಪ್ಪ ತಣ್ಣೀರ, ಹಾ ಹಾ ಹಾ. ಅದೇ ಹೇಳ್ತಾರಲ್ಲ, ಒಂದು ತಮ್ಗೆ ಉಯ್ಕಣವ್ರಿಗೂ ಅಷ್ಟೇ, ಅದಾದ ಮೇಲೆ ಅಭ್ಯಾಸ ಆಗ್ಬಿಡುತ್ತೆ. ಬಾವಿಲಿ ನೀರು ಒಂಚೂರು ಕಾಣ್ತಿಲ್ಲ. ನಾಗಲಿಂಗ ಪುಷ್ಪ.
ಅಂದ್ರೆ ಇಲ್ಲಿ ಒಳಗಡೆ ಲಿಂಗ ಇರುತ್ತೆ, ಆಚೆ ಇದು ಯಾವ ತರ ಕಾಣಿಸ್ತಾ ಇರೋದಕ್ಕೆ ಇದನ್ನ ನಾಗಲಿಂಗ ಪುಷ್ಪ ಅಂತ ಕರೀತಾರೆ.
ಲಿಂಗು ಇದೆಯಲ್ಲ,
ವಿಗ್ರಹಗಳು ಅಂತ ಹೇಳ್ಕಣಕ್ಕೆ ಆಗಲ್ಲ, ಹಂಗೆ ಸುಣ್ಣದ ಗಾರೆ ಇಳ್ಕೊಂಬಿಟ್ಟೈತೆ. ಅದೇ ಅದೇ ತೇರ್ಗದ್ಗೆ ಇದು ತೇರ್ಮನೆ ಹೆಚ್ಚಾಗಿ ಅಂತ ಮಂಟಪ. ದೊಡ್ಡ ಗ್ರೌಂಡ್ ಮಾತ್ರ. ತಿಪಟೂರಿಂದ ಒಂದ್ 5 ಕಿಲೋಮೀಟರ್ 6 ಕಿಲೋಮೀಟರ್ ಆಗುತ್ತೆ. ಮುಡಿ ಇನ್ನ ಕೊಡ್ತಾನೆ ಅವ್ರೆ. ನಾನು ಮಾತ್ರ ಮಖ ಮಾತ್ರ ತೋರ್ಸಲ್ಲ ಈಗ, ಯಾಕೆಂದ್ರೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೀನಿ. ಈ ದೇವಸ್ಥಾನದ ಮುಂದೆನೆ ಕಲ್ಯಾಣಿ ಐತಿ. ಎಷ್ಟು ತಿಳಿಯಾಗಿ ಕಾಣಿಸೋ ಗೊತ್ತಾ? ಆಕ್ಚುಲಿ ಇಲ್ಲೋದಕ್ಕಿಂತ ಇಲ್ಲಿ ತಿಳಿ ನೀರು. ಮೀನ್ ನೋಡ್ರಿ, ಮೀನು. ಜೈ ಶಂಕರೇಶ್ವರ. ಇಲ್ಲಿಂದ ಒಂದು ಅರ್ಧ ಕಿಲೋಮೀಟರ್. ಇವೆರಡೂ ಕೂಡ ಜೋಡಿ ಅವಳಿ ಗ್ರಾಮಗಳು. ಅದೇ ಇನ್ನೊಂದು ತಿಂಗಳಲ್ಲಿ ಸ್ಪೋರ್ಟ್ಸ್ ಐತಲ್ಲ, ಅದಕ್ಕೆ ಇವಾಗ ಮಾಡ್ತಾರೆ. ಶೇಖರ್ ಅದಕ್ಕೆ ಹೋಗಿರೋದು. ಸ್ಕೂಲ್ ಬೇಗ ಹೋಗ್ತಾರೆ, 6 ಗಂಟೆಗೆ. ನೋಡಿ, ಪರದೇಶಿ ಕೇಂದ್ರ ಸ್ವಾಮೀಜಿ ವಿದ್ಯಾ ಮಂದಿರ, ಇದು ರಂಗಾಪುರ ಗ್ರಾಮ. ಅಲ್ಲಲ್ಲಿ ಗುರು ಪರದೇಶಿ ಕೇಂದ್ರ ಸ್ವಾಮೀಜಿ ಭೂಕ್ಷೇತ್ರ ರಂಗಾಪುರ. ಅವಾಗ ಬಸ್ಸಲ್ಲಿ ಬರೀವು, ಬಸ್ಸಲ್ಲಿ ಬಂದು ಅದು ಇಲ್ಲಿ ಕೆರಗೋಡಿ ತನಕ ಬಂದು ಅದಾದ್ಮೇಲೆ ಇಲ್ಲಿ ನಡ್ಕೊಂಡ್ ಬರೀವು. ಅರ್ಧ ಕಿಲೋಮೀಟರ್ ಅಲ್ವಾ ಅಂತ, ಪಕ್ಕದಲ್ಲ ಅಂತ. ಇದೇ ರಂಗಾಪುರದ ಮಠ.
ನಡ್ಕೊಂಡೆ ಬರ್ರಿ ತಿಪ್ಟೂರಿಂದ ಇಲ್ಲಿಗೆ. ಕೆರಗೋಡಿಗೆ ಬಂದು ಕೆರಗೋಡಿಯಿಂದ ಇತ್ಲಾಗ ನಡ್ಕೊಂಬರ್ರಿ. ಇನ್ಯಾವ ಬಸ್ ಇರಲ್ವ, ಅವಾಗ ಜಾಸ್ತಿ ಆಟೋಗಳು ಇರಲ್ಲ ಅವಾಗ. ನಡ್ಕೊಂಡೆ ಬರ್ತೀವಿ.
ಇದು ಕೂರ್ಮಾವತಾರ, ವರಾಹ, ನರಸಿಂಹಸ್ವಾಮಿ ಮಾಡಿರೋ ರೀಸೆಂಟ್ ರಿನೋವೇಟು. ಎಲ್ಲ ದಶಾವತಾರಗಳು ಇಲ್ಲೇ ಅವೆ. ಹೋದ ಅಮಾಸೆಗೆ ಬಂದಾಗ ಒಂದ್ಸಲ ನೋಡಿದ ಅಷ್ಟೇ ಇದನ್ನ ದೇವ್ರನ್ನ. ಬಂದು ಬಾಗ್ಲು ನೋಡ್ಕೊಂಡು ಹೋಗಿವು. ಪರದೇಶಿ ಕೇಂದ್ರ ಸ್ವಾಮೀಜಿ ತಪೋವನ. ಇದು ಒಂದು ಗದ್ದಿಗೆ. ನಿಮಗೆ ಬೃಂದಾವನ ಅಂತ ಅನ್ಸ್ಬೋದು, ಆದರೆ ಇದು ಬೃಂದಾವನ ಅಲ್ಲ, ಗದ್ದಿಗೆ ಅಂತ ಕರೀತಾರೆ. ಒಂದನೇ ಶ್ರೀ ಗುರು ಪರದೇಶಿ ಕೇಂದ್ರ ಸ್ವಾಮೀಜಿ ಗದ್ದುಗೆ. ಸುಣ್ಣ ಎಲ್ಲ ಹಂಗಂಗೆ ಎಳೆದು ಬಿಟ್ಟೈತಿ, ಬಟ್ ಇದೆಲ್ಲ ಆಗಿಂದೇನೆ. ಇದು ಬೃಂದಾವನ ಥರ ಕಾಣಿಸ್ಬೋದು ನಿಮಗೆ, ಆದರೆ ಅದು ಬೃಂದಾವನ ಅಲ್ಲ, ಗದ್ದುಗೆ. ವೈಷ್ಣವ ಪಂಥದಲ್ಲಿರೋದು ಬೃಂದಾವನ, ಶೈವ ಪಂಥದಲ್ಲಿರೋದು ಗದ್ದುಗೆ ಅಂತ ನನ್ನ ಅಭಿಪ್ರಾಯ. ಅದು ಸರಿನಾ ತಪ್ಪು ಗೊತ್ತಿಲ್ಲ, ಗೊತ್ತಿದ್ದವ್ರು ತಿಳಿಸಿ. ಅದು ನಾಗಲಿಂಗ ಪುಷ್ಪ. ಹೌದು, ಅಲ್ಲಿ ಶಂಕರೇಶ್ವರ ದೇವಸ್ಥಾನ ಥರ ಇದೆಯಲ್ಲ.
ಎಲ್ಲ ಗಿಡಗಳು ಹಾಕೋರು. ಐದನೆಯ ಶ್ರೀ ಗುರು ಪರದೇಶಿಕೇಂದ್ರ ಸ್ವಾಮೀಜಿಯವ್ರ ಗದ್ದುಗೆ. ಆರನೆಯ ಶ್ರೀ ಗುರು ಪರದೇಶಿಕೇಂದ್ರ ಸ್ವಾಮೀಜಿ ಗದ್ದುಗೆ. ಎಲ್ಲೋ ಸಿಕ್ತು. ಇವರೇ ಆರನೆಯ ಪರದೇಶಿ ಸ್ವಾಮಿಗಳು. ಅದೇ ಯಾವ ಬಂದ್ರು ಓಪನ್ ಇರಲ್ಲ.
ನಾವು ಸರಸ್ವತಿ ಬಂದಿದ್ದೀವಿ ಬನ್ನಿ.
ಅಲ್ಲ, ಹಳೆ ಫೋಟೋಗಳು ಹೆಂಗ ಈ ಚಿತ್ರಗಳಿದೆ ನೋಡಿ ಇಲ್ಲಿ. ಇದು ನಾಲ್ಕನೇ ಸ್ವಾಮಿಗಳು, ಮೂರನೆಯ ಸ್ವಾಮಿಗಳು
ಅವಾಗ ಇರ್ಲಿಲ್ಲ ಇದೆಲ್ಲವ.
ಅವ್ರ ಗದ್ಗೆ, ಎರಡನೇ ಪರದೇಶಿ ಸ್ವಾಮಿಗಳು ಅವ್ರ ಬೆಳ್ಳಿದೆ ಕವರ್ ಆಗಿರೋದು. ಧೂಳಾಗ್ಬಾರ್ದು ಅಂತ ಪೂರ್ತಿ ಕವರ್ ಸುತ್ತವ್ರು ನೋಡು ಸುತ್ತ. ವಿಶಾಲವಾಗಿ ದೊಡ್ಡದಾಗೈತೆ.
ಇದನ್ನೇ ಹೇಳ್ದೆ ಕಾಣಲ್ಲ.
ಕಾಣ್ತೈತೆ. ಇದು ಇವಾಗ ತಾನೇ ಇಲ್ಲಿ ಮೀಟ್ ಮಾಡ್ಕೊಂಬಂದು ಸ್ವಾಮಿಗಳನ್ನ ಮಹಾಮನೇಲೇನೆ. G 3316 Ambassador HM ಅಂತ ಐತಿ. ಯಾವುದು ಮಾರ್ಕ್ 4.
ಮೂಲ ಗುರುಗಳು ಈ ಜಾಗದಲ್ಲಿ ಬಂದು ಕೂತು ಅವರು ತಪಸ್ ಮಾಡಿರ್ತಕ್ಕಂಥ ಜಾಗ ಇದು.
ಹಾಂ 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 ಹಾಂ
ಇಲ್ಲಿ ಗುರುಗಳು ಇದು ಸೀಗೆಮೇಣೆ, ಇದಿರ್ತಕ್ಕಂಥ ದೇವಸ್ಥಾನ ಸೀಗೆಮೇಣೆ.
ಸೀಗೆಮಣೆ ಅಂದ್ರೆ ರಂಗಾಪುರಕ್ಕಿಂತ ಮುಂಚೆ ಹೆಸರು ಸೀಗೆಮಣೆ ಅಂತ.
ಸೀಗೆಮೇಣೆ ಇದೆಲ್ಲ ಈ ಕಟ್ಟೆಯಿಂದ ಕೆಳಗಡೆಗೆಲ್ಲ ಪೂರ್ತಿ ಸೀಗೆಮೇಣೆ, ಕೆರೆಯಿಂದ ಈ ಕಡೆಗೆಲ್ಲ ಮೇಣೆ, ಇಲ್ಲೆಲ್ಲ ಗೋಮಾಳ ದನ ಮೇಯೋದು.
ಆ ಕೆರೆ ಐತಲ್ಲ ಕೆರೆ. ಹಾಂ ಹಾಂ ಮೆಣೆ. ಹಾಂ ಹಾಂ
ದನ ಹೊಡ್ಕೊಂಬಂದು ದನಗಳು ಮೇಯ್ಸಕ್ಕೆ ಬಂದಾಗ ಇಲ್ಲಿರ್ತಕ್ಕಂಥ ಜನಗಳು ಬಂದ್ರಲ್ಲ, ಇಲ್ಲಿ ಕೂತು ಇದು ಮಾಡ್ತಿದ್ರಲ್ಲ, ಅವಾಗ ಓಂ ನಮ ಶಿವಾಯ ಅಂತೇಳಿ ನಾದ ಬರ್ತಾಯಿದೆ.
ಹಾಂ ಹಾಂ ಹಾಂ
ಏನ್ ಹಿಂಗ್ ಬರ್ತಲ್ಲ ಅಂತ ದನ ಕಾಯೋ ಹುಡುಗರು ಬಂದು ನೋಡಿರಂತೆ.
ಹಾಂ ಹಾಂ
ಕೂತದ್ ನೋಡಿ ಅವರು ಊರವ್ರು ಕರ್ಕೊಂಬಂದು ಅವಾಗ ಇಲ್ಲಿ ನೋಡಿರಂತೆ.
ಹಾಂ
ನೀವ್ ಯಾರು ಅಂತ ಕೇಳಕ್ ನಾನು ಪರದೇಶಿ ಅಂತಂದ್ರಂತೆ. ಅವಾಗ ಇವರು ಊರಿನವ್ರು ಕರ್ಕೊಂಡೋಗಿ ಎಲ್ಲ ಊಟ ಉಪಚಾರ ಎಲ್ಲ ಇದು ಮಾಡ್ಕೊಂಡ್ ಬಂದ್ರಂತೆ.
ಹ್ಞೂ
ಆಮೇಲೆ ಮಠ ಇಲ್ಲಿ ಗುರುಗಳಾಗಿ ಇಲ್ಲಿ ಇಟ್ಕೊಂಡು ಮಠ ಬೆಳೆಸಿದ್ರು.
ಹ್ಞೂ
ಮಠ ಬೆಳೆಸಿದ ಮೇಲೆ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಭಿಕ್ಷಾಟನೆಗೆ ಹೋದರು.
ಹಾಂ
ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಅವನು ಇವ್ರನ್ನ ಒಳಗೆ ಹಾಕ್ತ.
ಹಾಂ ಹಾಂ, ಅಂದರೆ ಎಸ್ಬಿಟ್ಟ, ಒಳಗೆ ಎಸ್ಬಿಟ್ಟ. ಹಾಂ, ಟಿಪ್ಪು ಸುಲ್ತಾನು. ಹಾಂ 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 ಹಾಂ.
ಸುಣ್ಣದ ಮೂಟೆ ಕಟ್ಟಿ ಒಳಗೆ ಹಾಕ್ತ. ಅದರಲ್ಲಿ ಗೆದ್ದು ಬಂದರು. ಒಂದು ಆ ಪವಾಡ ನಡ್ಕೊಂಡು ಹೋಗ್ತಾರೆ, ನಡ್ಕೊಂಡು ಹೋಗ್ತೈತೆ.
ಹಂಗೆ ಅವಾಗಿಂದ ಸ್ವಾಮಿಗಳು ಇದು.
ಇಲ್ಲಿ ಚಿಕ್ಕನಾಯಕನಲ್ಲಿ ತಾತ ಹಿಂಗೋರಿ, ಅದನ್ನು ಸಹ ಅಲ್ಲಿ ಪವಾಡ ಅವರು ಇದು ಮಾಡ್ರಂತೆ ಸ್ವಾಮಿಗಳನ್ನ.
ಹಾಂ ಹಾಂ ಹಾಂ
ಅವಾಗ ಮುಟ್ಟಿ ತಾತಯ್ಯ ಅಂತ ಮಾತಾಡ್ಸ್ತಾರೆ.
ಹಾಂ. ಇದು ಶಂಕರೇಶ್ವರ ಆಯ್ತಲ್ಲ, ಶಂಕರೇಶ್ವರ ದೇವಸ್ಥಾನ ಯಾವಾಗಿಂದ ಇರೋದು ಅದು?
ಅದು ಮೂಲ ದೇವಸ್ಥಾನನೇ ಅದು.
ಹಾಂ, ಅಂದರೆ ಇವರು ಕಟ್ಸಿರೋದು ಅದನ್ನು.
ಅದು 800 ವರ್ಷದ ಹಳೆ ಕಾಲದ್ದು,
ಅಲ್ಲಲ್ಲ, ಮೂಲ ಅದ್ರ ಇದಕ್ಕಿಂತ
ಹಾಂ ಹಾಂ.
800 ವರ್ಷದ ಹಳೆದು.
ಮುಂಚೆ ಮೂಲಾದೇವರೇ ಅದು.
ಮೂಲದೇವರು.
ಮತ್ತು ರಂಗನಾಥ ಸ್ವಾಮಿ ಮೂಲಾದೇವರು, ಮೂಲ ಗುರುಗಳೇ ಎಲ್ಲ ಮಾಡಿರೋದು.
ಹಾಂ ಹಾಂ.
ಆ ಪವಾಡನೇ ಇವತ್ತು ನಡೀತಾ ಇರೋದು.
ಅವ್ರಿದ್ರಲ್ಲೇನೆ ಈಗ ಪರದೇಶಿ ಕೇಂದ್ರ ಸ್ವಾಮೀಜಿಗಳು ಅಂತ ಅವ್ರಿದ್ರಲ್ಲೇ ನಡೀತೈತೆ.
ಅವರಿಂದ ಅವಾಗಿಂದ ನಾನು ಪರದೇಶಿ ಅಂತಂದ್ರಲ್ಲ,
ಇವ್ರು ಹೋಗಿ ತಾತಯ್ಯ ಮಾತಾಡ್ಸಿರಂತೆ.
ಹಾಂ.
ಪರದೇಶಿ ಅಂತಂದಾಗ ಅವಾಗಿಂದ ಪರದೇಶಿ ಕೇಂದ್ರ ಅಂತಲೇ ನಿಯಮ ಬಂದ್ರದು, ಯಾವ ಹೆಸರು ಇಲ್ಲ.
ಹ್ಮ್ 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 ಹ್ಮ್. ಪರದೇಶಿ.
ಪರದೇಶಿ ಕೇಂದ್ರ ಅಂತಲೇ ಬಂದ್ರದು ಹೆಸರು ಅವಾಗಿಂದಲೂ ಅದೇ ಹೆಸರಿಟ್ಟೇನು ಯಾವ ಸ್ವಾಮಿಗಳು ಹೆಸರಿಟ್ಟು ಯಾರು ಏನು ಕರೆಯಂಗಿಲ್ಲ.
ಹ್ಮ್ ಹ್ಮ್ ಹ್ಮ್.
ಬುದ್ಧಿಯರು
ರಂಗಾಪುರ ಸ್ವಾಮಿಗಳು ಅನ್ನೋದೊಂದು ಬಿಟ್ರೆ ಹೆಸರಾಕ್ಷದ ಗುರು ಪರದೇಶಿ ಕೇಂದ್ರ ಅಂತ.
ಬುದ್ಧಿಯರು ಅಂತಾರೆ.
ಮೂಲ ಸ್ವಾಮಿಗಳು.
ಅಲ್ಲ ಅಲ್ಲ, ಇವ್ರಿಗಿನ್ನ ಇನ್ನೂ
ಅಲ್ಲ ಅಲ್ಲ.
ಹಾಂ, ಮೂರು ಜನ ಮುಂದೆ ಇದ್ದಾರೆ.
ಮೂರು ಜನ ಮುಂದೆ ಇದ್ದಾರೆ.
ಇವ್ರು ನಾಲ್ಕನೇವ್ರ ಇವರು?
ಇನ್ನೂ ಮೂರು ಜನ ಅದು ಮೂರನೇವ್ರು ಇವರು, ಇವ್ರು ಮೂರನೇವರು.
ಇವ್ರು ಮೂರನೇವ್ರು. ಹಾಂ ಹಾಂ.
ಈ ಇನ್ನಿಬ್ರು ಮುಂಚೆ ಇರೋದು, ಫೋಟೋ ಇಲ್ಲ,
ಶಿವ.
ಫೋಟೋ ಇಲ್ಲ ಅವ್ರದ್ದು.
ಫೋಟೋ ಇಲ್ಲ.
ಹಾಂ ಹಾಂ.
ಇದು ಇವರು ಮೂರನೇವರು ಅಲ್ಲ, ಐದನೇವ್ರು ಇವರು.
ಇವ್ರು 500,
ಐದನೇವ್ರಾ? ಹಾಂ.
ಇಲ್ಲಿ ಇವ್ರು ನಾಲ್ಕನೇವರು, ಇವ್ರು ನಾಲ್ಕನೇವರು, ಅವ್ರು ಐದನೇವರು, ಇವ್ರು ಆರನೇವರು, ಇವ್ರಿಗೆ ಇರೋರು
ನಾಲ್ಕನೇವ್ರು.
ಈಗ 700.
ಏಳನೇವರು, ಇವ್ರು ಏಳನೇವರು.
ಈಗ ಏಳನೇವ್ರು ಇರೋದು.
ಇದು
ಹಾಂ ಹಾಂ.
ಆ ಸ್ವಾಮಿಗಳು ಕುದುರೆ ಮೇಲೆ ಬರ್ತಾ ಇದ್ರು.
ಹ್ಮ್
ಕಿವಿ ಕೇಳಿಸ್ತಾ ಇರ್ಲಿಲ್ಲ ಅವಾಗ.
ಕುದುರೆ ಕೆಡವಿದ ಮೇಲೆ ಬಿಟ್ಟು ಗಾಡಿಗೆ ಬರಕ್ ಶುರು ಮಾಡಿದ್ರು.
ಹಾ,
ಹ್ಮ್ ಹ್ಮ್.
ಅವಾಗ ಬರ್ದ್ ಬರ್ದ್ ತೋರ್ಸರು ಸ್ವಾಮಿಗಳಿಗೆ.
ಕಿವಿ ಕೇಳ್ದಂಗೆ ಆತಲ್ಲ ಅವಾಗ ಎಲ್ಲ ಬರ್ತು.
ಹಾ.
ಬೆನ್ನಕ್ನಳ್ಳಿಗೆ ಬಂದ್ರು ಅಲ್ಲಿ.
ಎಲ್ಲ ಊಟ ಮಾಡಿದ್ರಾ?
ಊಟ ಎಲ್ಲ ಆಯ್ತು.
ಆಯ್ತಾ?
ಪಡಪ್ಪ.
ವಿಡಿಯೋ ಮಾಡ್ಕೊಂಡು ಇದು ಮಾಡಕ ಆಗಲಿ.
ಹ್ಮ್ ಹ್ಮ್. ಸರಿ, ಫಸ್ಟ್ ಊಟಕ್ಕೆ ಹೋಗೋಣ, ಆಮೇಲೆ ಯಾವುದೋ ನಿಲಯ.
ಅಲ್ಲಿ.
ಇದು ಪ್ರಸಾದ ನಿಲಯ. ಮಜ್ಜಿಗೆ ಚೆನ್ನಾಗಿದೆ. ಹಾ, ಸ್ವಲ್ಪ ಸ್ವಲ್ಪ ಸಾಕು ಸಾಕು. ಊಟ ಚೆನ್ನಾಗಿತ್ತು. ಬೂಂದಿ, ಪಾಯಸ, ಅನ್ನ, ಸಾರು, ಹೆಸರು ಕಾಳು, ಮಜ್ಜಿಗೆ ಕಟ್ತಾರೆ. ಈಗ ಹಸುಗಳನ್ನ ಮೋಸ್ಟ್ಲಿ ಎಲ್ಲ ಗೋಮಾಳಕ್ಕೆ ಬಿಟ್ಟಿರ್ಬೇಕು ಮೇಯಕ್ಕೆ ಅಂತ. ಎಲ್ಲ ಗೂಟ್ಗಳು ಹಂಗೆ ನೋಡ್ರಿ, ಕಲ್ಲಿನ ಗೂಟ. ಕಲ್ಯಾಣಿಯಲ್ಲಿ ನೀರಿಲ್ಲ. ಇದು ಬೆಳ್ಳಿ ಭವನ ಅಂದ್ರೆ ಮೋಸ್ಟ್ಲಿ 25 ವರ್ಷಕ್ಕೆ ಕಟ್ಸಿರೋದೇನೋ ಅನ್ಸುತ್ತೆ. ಬೆಳ್ಳಿ ಅಂದ್ರೆ 25 ಅಲ್ವಾ? ಆದ್ರೂ ಕಟ್ಸಿರೋ ಮರ ಸಕ್ಕತ್ತಾಗಿ ಕಟ್ಸೋರು ಶಿವಲಿಂಗದ ಸ್ಟೈಲಲ್ಲಿ. ಇದು ಮಕ್ಳುಗಳು ಉಳ್ಕೊಳಕ್ ಕಾಸ್ಟ್ಲಿ ಇದು.
ಇದು ಪ್ರಾಂಗಣ ಅಂತ ಕಾಣೋದು ದೊಡ್ಡದಾಗಿ ಮಾಡ್ತಾವ್ರೆ. ಭಜನೆ ಗಿಜನೆ ಮಾಡಿದ್ರೆ ಲಕ್ಷಾಂತರ ಜನ ಸೇರ್ತಾರೆ. ಇಲ್ಲಾಂದ್ರೆ ಮೋಸ್ಟ್ಲಿ ಇವ್ರು ಹೆಂಗಿದ್ರು ಸಿದ್ದರಾಮೇಶ್ವರ ಜಯಂತಿ ಮಾಡ್ತಾನೆ ಇರ್ತಾರೆ, ಅದಕ್ಕಿರ್ಬೋದಾ ಅಂತ ನನ್ನ ಅನಿಸಿಕೆ. ಇದು ಶ್ರೀ ಪರದೇಶಿಕೇಂದ್ರ ಸ್ವಾಮೀಜಿ ವಿದ್ಯಾಪೀಠ, ಪ್ರೈಮರಿಯಿಂದ ಹಿಡಿದು ಡಿಗ್ರಿವರೆಗೂ ಐತೆ. ಆ ಕೆರೆ ಇದೆ. ಇದರಿಂದ ಬಿಟ್ಟು ಈ ಕಡೆಗೆಲ್ಲ ಗೋಮಾಳ ಜಾಗ ಅಂತ.
ನಾವು ನಿಮ್ಮ ಅಪ್ಪಾರನ್ನ ಎಲ್ಲ ಎತ್ಕೊಂಬರಿವಲ್ಲ.
ಹಾ.
ಹೌದಾ? ಯಾರನ್ನ?
ಹಾ, ಅಪ್ಪಾಜಿನ ಎತ್ಕೊ ಬರೋದಂತೆ.
ಪುಟ್ಟ ಮುಳ್ಳ ಯಾರನ್ನ ಅವ್ರನ್ನೆಲ್ಲ
ದೊಡ್ಡಪ್ಪನ ಅಪ್ಪಾಜಿನ ಎತ್ಕೊ ಬರೋದಂತೆ.
ಅಲ್ಲಿಗೆ ಅಲ್ಲಿ ಹೋಗಿಲ್ವಾ ಕಡೆಗೆ? ನಾವು ತಿರುಗಿ ನೋಡಿಲ್ವಾ ಅಲ್ಲಿ ಅದೇ ಊರು ಇದು ರಂಗಾಪುರ ಕೆರೆಗೋಡಿ.
ಈಗ ದರ್ಶನ, ದರ್ಶನ ಅಲ್ಲ, ಫಸ್ಟ್ ಮುಡಿಯಾಗಿ ದರ್ಶನ. ಶಂಕರೇಶ್ವರ, ರಂಗನಾಥ ಸ್ವಾಮಿ ಮತ್ತು ಗದ್ದಿಗೆ, ಸ್ವಾಮಿಗಳ ಗದ್ದಿಗೆ ನೋಡಿಕೊಂಡು ಈಗ ಮನೆ ಕಡೆ ಹೊರಡ್ತಾ ಇದ್ದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಶಂಕರೇಶ್ವರನ ಆಶೀರ್ವಾದ. ಧನ್ಯವಾದಗಳು. ಜೈ ಕರ್ನಾಟಕ ಮಾತೆ.